Hi friends, welcome back to Ramya Sachin YouTube channel. ಇವತ್ತಿನ vlog ಬಂದ್ಬಿಟ್ಟು, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮನೆ ಚಿಕ್ಕ ತಿರುಪತಿ ಅಂತ ಕಲ್ಲಳ್ಳಿ ಕನಕಪುರದಲ್ಲಿ ದೇವಸ್ಥಾನ, ಅಲ್ಲಿಗೆ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ ಇವತ್ತು. ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ಆದ ನಂತರ ನಾನು ಜಾತ್ರೆಗೆ ಹೋಗ್ತಾ ಇದ್ದೀನಿ. ಆಟೋದಲ್ಲಿ ಹೋಗ್ತಾ ಇದ್ದೆ ಈ ಕಡೆಯಿಂದ. ಅಲ್ಲ, ನಮಗೆ ಇಲ್ಲಿಂದ 12 ಕಿಲೋಮೀಟ್ರ್ ದೂರ ಆಗುತ್ತೆ ನಮ್ಮೂರಿಂದ. ಹಾಗಾಗಿ ನಾವು ಆಟೋದಲ್ಲೇ ಹೋಗ್ತಾ ಇರ್ತೀವಿ, ಅವಾಗವಾಗ ಹೋಗ್ತಾ ಇರ್ತೀವಿ. ಫೆಬ್ರವರಿ ಟೈಮಲ್ಲಿ ಜಾತ್ರೆ ನಡೆಯುತ್ತಾ ಇರುತ್ತೆ. ಹಾಗೆ ನಾವು ರೀಚ್ ಆದ್ವಿ. ಇವಾಗ ನಡ್ಕೊತ ಹೋಗ್ತಾ ಇದ್ದೀವಿ. ಗೇಟ್ವರೆಗೂ ಬಂದು ಗೇಟಿಂದ ಆಚೆಗೆ ನಾವು ನಡ್ಕೊತ ಹೋಗ್ತಾ ಇದ್ವಿ. ಹಾಗೆ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಗಾಡಿಗಳೆಲ್ಲ ಬರ್ತಾ ಇತ್ತು. ಜಾತ್ರೆ ಅಂದಮೇಲೆ ಇದೆಲ್ಲ ಇರುತ್ತೆ ಕಾಮನ್ ಆಗಿ. ಆಟ ಸಾಮಾನುಗಳು, ಮಕ್ಕಳು ತಿಂಡಿ ತಿನಿಸು ಏನೇನು ಬೇಕು ಎಲ್ಲವನ್ನು ಜಾತ್ರೆಯಲ್ಲಿತ್ತು. ನೋಡ್ತಾ ಇರ್ಬೋದು, ತುಂಬ ಜನ ಸಖತ್ತಾಗಿದ್ದರು. ಆಮೇಲೆ ನಾವು ಇದು ಹಣ್ಣು ಜವನನ ಹಾಕ್ತೀವಿ ತೇರಿಗೆ, ಇದನ್ನು ನಾವು ಹಾಕ್ತೀವಿ. ನಾವು ಇದನ್ನು ತಗೊಂಡಿದ್ವಿ. ಈ ಥರ ಒಂದು ಜವನ ಹಾಕ್ಬಿಟ್ಟು ಜವನನ ಹಾಕಿ ಇದು ಬಾಳೆಹಣ್ಣು ಅಲ್ಲಿ ಕೊಡ್ತಾಯಿದ್ರು. ಅದನ್ನು ಈಸ್ಕೊಂಡು ನಾನು ಸಚಿನ್ ಇಬ್ಬರೂ ಯೂಸ್ ಮಾಡ್ಕೊಂಡ್ವಿ. ಆಮೇಲೆ ನೋಡಿ, ನೋಡ್ತಾ ಇರ್ಬೋದು, ದೇವರನ್ನು ನಾವು ತೇರ ಮೇಲೆ ಪೂಜೆ ಮಾಡಿ ಇಡ್ತಿದ್ದಾರೆ, ರಥದಲ್ಲಿ ಕೂರಿಸ್ತಿದ್ದಾರೆ ನೋಡಿ. ಎಂಟ್ರೆನ್ಸ್ನಲ್ಲಿ ತುಂಬ ಜನ ಸೇರಿದ್ರು. ವರ್ಷ ವರ್ಷವೂ 12 ಗಂಟೆ ಮೇಲಾಗುತ್ತೆ ಅಲ್ಲಿ ಪೂಜೆ ಎಲ್ಲ ಮಾಡಿ. ನಾವು ತಿರುಪತಿಗೆ ಹೋಗಂಗಿಲ್ಲ ಅಂತಾರೆ ನಮ್ಮ ಫ್ಯಾಮಿಲಿಲಿ, ಏನೋ ಗೊತ್ತಿಲ್ಲ ನನಗೂ. ಬಟ್ ತಿರುಪತಿಗೆ ಹೋಗಂಗಿಲ್ಲ. ಹಾಗಾಗಿ ಇಲ್ಲೇ ನಾವು ವರ್ಷ ವರ್ಷವೂ ಜಾತ್ರೆ ಮಾಡ್ತೀವಿ. ಜಾತ್ರೆಗೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತೀವಿ. ಆವಾಗವಾಗ ಬರ್ತಾ ಇರ್ತೀವಿ ವಾರಕ್ಕೊಂದ್ಸಲ ಸಣ್ಣ ಸಣ್ಣದ. ಸುತ್ತಮುತ್ತ ಅವರು ಹಳ್ಳಿಯಿಂದ, ಬೆಂಗಳೂರಿಂದ ಎಲ್ಲ ಬರ್ತಾರೆ ಇಲ್ಲಿಗೆ. ಇದು ಚಿಕ್ಕ ತಿರುಪತಿ ಅಂತಾರೆ. ಇದು ಬಂದು ಕನಕಪುರದಲ್ಲಿ ಕಲ್ಲಳ್ಳಿ ಅಂತ ಊರಲ್ಲಿ ಇರುತ್ತೆ. ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಇದು ತುಂಬಾ ಫೇಮಸ್ ಆಗಿರೋ ಜಾಗ. ಕನಕಪುರ ಕಲ್ಲಳ್ಳಿ ಅಂತ ಇದು ಮಾಡಿದ್ರೆ ಗೂಗಲೆಲ್ಲ ತೋರಿಸುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಹಣ್ಣು ಜವನನ ಪೂಜೆ ಮಾಡಿ ಆದ ನಂತರ ತೇರಿಗೆ ಹಾಕ್ತಾ ಇದ್ದೀವಿ. ಸಖತ್ತು ಜನ, ತುಂಬಾ ಬಿಸಿಲು ಕೂಡ ಇತ್ತು. ಎಲ್ಲೂ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು. ಇದು ಗೋವಿಂದನ ನಾಮ.
ಹಾಗೆ ಇಲ್ಲಿ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮತ್ತು ಪದ್ಮಾವತಿನ ಕೂರಿಸಿದ್ರು. ತುಂಬ ಜನ ದೇವ್ರ ಕಾಯಿ ಮುಕ್ಕೊಂಡು ಬರೋದು ಅಷ್ಟೇ ಆಗ್ತಿತ್ತು. ಒಳಗಡೆ ಎಲ್ಲ ಹೋಗೋಕ್ಕಾಗಲಿಲ್ಲ, ಕ್ಯೂ ತುಂಬ ಇತ್ತು. ಹಾಗಾಗಿ ಗರುಡಗಂಬಕ್ಕೆ ಪೂಜೆ ಮಾಡಿಬಿಟ್ಟು ನಾವು ಬಂದ್ವಿ. ನೋಡ್ತಾ ಇರ್ಬೋದು, ಪ್ರಸಾದ ಕೊಟ್ಟಿದ್ದರು. ದೇವ್ರ ಪ್ರಸಾದ ಕೂಡ ಸಿಕ್ಕಿತ್ತು ನಮಗೆ. ದೇವ್ರ ಪ್ರಸಾದ ತಿಂದ್ಕೊಂಡು ಅದಾದ ನಂತರ ನಾವು ತುಂಬ ಕಡೆ ಎಳನೀರು, ಪಾನಕ ಮತ್ತು ಮಜ್ಜಿಗೆ, ಹೆಸರುಬೇಳೆ ಎಲ್ಲನೇ ಕೊಡ್ತಿದ್ರು. ಅವರು ಹರಕೆ ಹೊತ್ಕೊಂಡಿರ್ತಾರಂತೆ, ವರ್ಷಕ್ಕೆ ಈ ಥರ ಜನರಿಗೆ ಬಂದ ಭಕ್ತಾದಿಗಳಿಗೆಲ್ಲನೂ ನಾವು ಪಾನಕ ಕೊಡ್ತೀವಿ ಅಂತ. ಹಾಗಾಗಿ ಎಲ್ಲ ಕಡೆ ಒಂದೊಂದು ಕಡೆ ಎಲ್ಲ ಸಿಗ್ತಾಯಿತ್ತು. ಬಿಸಿಲಿಗೂ ಅದಕ್ಕೂ ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ನಡೀತೆ ಜಾತ್ರೆ. ಇವರು ಬಂದು ನಮ್ಮ ಯಜಮಾನ್ರಕ್ಕ, ನಮ್ಮ ಅತ್ತಿಗೆ ಮತ್ತು ಅವ್ರ ಮಗ, ಮತ್ತು ಈ ಕಡೆ ನಾನು, ಇವರು ನಮ್ಮ ಅಣ್ಣ. ತುಂಬ ಜಾತ್ರೆಯಲ್ಲಿ ತಳ್ಳು ನೂಕು, ಫೋಟೋ ತೆಗಿಯೋಕ್ಕೆ ಬಿಡ್ತಾ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು. ಜಾತ್ರೆ ಎಲ್ಲ ಮುಗಿದಾದ ನಂತರ ನಾವು ಮತ್ತೆ ಮನೆಗೆ ಏನೇನು ಐಟಮ್ಸ್ ಬೇಕು ಎಲ್ಲನೂ ತಗೊಂಡು, ಥಿಂಗ್ಸ್ ಎಲ್ಲ ತಗೊಂಡು ಮತ್ತೆ ಬರಬೇಕಾದ್ರೆ ಆ ಕಡೆಯಿಂದ ನಮ್ಮ ಯಜಮಾನ್ರು ಗಾಡಿ ತಂದಿದ್ದರು, ಗಾಡೀಲಿ ಬಂದ್ವಿ. Thank you for watching. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.